ಲೋಕಸಭೆ ಜೊತೆ ಜಮ್ಮು ಕಾಶ್ಮೀರ ಚುನಾವಣೆಯು ನಡೆಯಲಿ, ಇಲ್ಲವಾದಲ್ಲಿ BJP ದ್ರೋಹ ಎಸಗಿದಂತಾಗತ್ತೆ. Omar Abdullah ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೊ ಲೋಕಸಭಾ ಜೊತೆ ಜಮ್ಮು ಕಾಶ್ಮೀರ ಚುನಾವಣೆಯನ್ನು ಕೂಡ ಮಾಡಬೇಕು ಅಂತೇಳಿ, ಇಲ್ಲವಾದಲ್ಲಿ BJP ದ್ರೋಹ ಎಸಗಿದಂತಾಗತ್ತೆ ಅಂತ Omar Abdullah ಈ ರೀತಿಯಾಗಿ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. ನ್ಯಾಷನಲ್ ಕಾನ್ಫರೆನ್ಸ್ ಉಪಾಧ್ಯಕ್ಷರು ಇವರು Omar Abdullah. ಸೊ ಇಂದಿನ ಬಜೆಟ್ ಆಧರಿಸಿ ದೇಶದ ಜನ ಬಿಜೆಪಿಗೆ ಮತ ಹಾಕಲ್ಲ. ಸೌದಿ ಅರೇಬಿಯಾದಿಂದ ಮರಳಿದ ನಂತರ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಶ್ರೀನಗರದಲ್ಲಿ. ಸೊ ಲೋಕಸಭಾ ಚುನಾವಣೆಯ ಜೊತೆಗೆ ಜಮ್ಮು ಕಾಶ್ಮೀರ ಚುನಾವಣೆಯನ್ನು ನಡೆಸಬೇಕು ಅಂತೇಳಿ. ಸೊ ಇಲ್ಲ ಅಂತಂದ್ರೆ BJP ದ್ರೋಹ ಎಸಗಿದಂತಾಗತ್ತೆ. ಸೊ ನ್ಯಾಷನಲ್ ಕಾನ್ಫರೆನ್ಸ್ ಉಪಾಧ್ಯಕ್ಷ ಈ ರೀತಿಯಾಗಿ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. ಆದರೆ ಈ ಬಾರಿ ಅಂದರೆ ಇವತ್ತೇನು ಬಜೆಟ್ ಮಂಡನೆ ಆಯ್ತಲ್ಲ, 2024-25ರಲ್ಲಿ ಆಗಿರುವಂಥ ಬಜೆಟ್ ಮಂಡನೆಯನ್ನು ಆಧರಿಸಿ ನೋಡ್ತಾ ಇದ್ರೆ ಈ ಬಾರಿ ಲೋಕಸಭಾ ಚುನಾವಣೆಗೆ ಯಾರೂ ಕೂಡ ಮತವನ್ನು ನೀಡುವುದಿಲ್ಲ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.